ಆ, ಈಗ ತಾವು ಕೇಳಿರ್ಬೋದು, ಎಲ್ಲ ಕಡೆ ಡೆಂಗ್ಯೂ ಜ್ವರದ ಪ್ರಕರಣಗಳು ಸಾಕಷ್ಟು ಆ, ಇಡೀ ರಾಜ್ಯದಲ್ಲಿ ಕಂಡು ಬರ್ತಾ ಇದೆ. ಆ, ಅದು ಡೆಂಗ್ಯೂ ಜ್ವರ ಈಗ ನಮ್ಮ ಈ ಭಾಗದಲ್ಲಿ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿಯೂ ಕೆಲವೊಂದು ಆ, ಸಂಶಯಾಸ್ಪದ ಕೇಸುಗಳು ಈಗಾಗಲೇ ಬಂದಿದ್ದಾವೆ. ಅದರೊಳಗಡೆ ಜನವರಿಯಿಂದ ಇಲ್ಲಿಯವರೆಗೆ ಅದನ್ನೇ ಇಪ್ಪತ್ತೆರಡು ಶಂಕಿತ ಕೇಸುಗಳು ಬಂದಿದ್ದು ನಮ್ಮ ಜಮಖಂಡಿ ಮತ್ತು ರಬಕವಿ ಬನಹಟ್ಟಿ ಎರಡು ತಾಲೂಕುಗಳನ್ನು ಸೇರಿ. ಅದರೊಳಗಡೆ ನಾಲ್ಕು ಕೇಸುಗಳು ಮಾತ್ರ ಪಾಸಿಟಿವ್ ಕೇಸುಗಳು ಬಂದು ಶಂಕಿತ ಇಪ್ಪತ್ತೆರಡರೊಳಗಡೆ. ಅದರೊಳಗಡೆ ಎಲ್ಲ ನಾಲ್ಕು ಕೇಸುಗಳು ಟ್ರೀಟ್ಮೆಂಟ್ ಆಗಿ ಆರಾಮಾಗಿದ್ದಾವೆ. ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ನಾವು ಎಲ್ಲನೂ ಕೈಗೊಳ್ತಾ ಇದ್ದೀವಿ. ಇದು ಡೆಂಗ್ಯೂ ಜ್ವರದ ಆ, ಏನು ಲಕ್ಷಣಗಳು ಮತ್ತು ಹೇಗೆ ರೋಗ ಹರಡೋದಕ್ಕೆ ಬಗ್ಗೆ ಪ್ರಾಥಮಿಕವಾಗಿ ಹೇಳಬೇಕಂತಂದರೆ, ಡೆಂಗ್ಯೂ ಜ್ವರ ಒಂದು ಈಡಿಸ್ ಈಜಿಪ್ಟಿ ಅನ್ನೋ ಒಂದು ಹೆಣ್ಣು ಸೊಳ್ಳೆಯಿಂದ ಸೋಂಕಿತಗೊಳ್ಳುತ್ತದೆ. ಇದು ಒಂದು ವೈರಲ್ ಡಿಸೀಸ್, ವೈರಸ್ನಿಂದ ಬರುವಂತಹ ಕಾಯಿಲೆ. ಇದರೊಳಗಡೆ ಡೆಂಗ್ಯೂ ವೈರಸ್ಸನ್ನು ಅದು ಸೋಂಕು ಮಾಡಿ ಈ ರೋಗ ಉಲ್ಬಣಗೊಳ್ಳುತ್ತದೆ. ಇದು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಪ್ರಾರಂಭವಾಗುವಾಗ, ಮಳೆ ಪ್ರಾರಂಭವಾದ ಮೇಲೆ ಇದರ ಸೊಳ್ಳೆ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಯಾಕಂದರೆ ನೀರು ನಿಲ್ಲುವಂಥ ಜಾಗಗಳು ಜಾಸ್ತಿ ಆಗೋದ್ರಿಂದ ಅದಕ್ಕೆ ಸೊಳ್ಳೆ ಉತ್ಪತ್ತಿಗೆ ಒಂದು ಅನುಕೂಲವಾಗೋ ಅನುಕೂಲವಾಗೋದ್ರಿಂದ ಈ ಈಡಿಸ್ ಈಜಿಪ್ಟೆ ಸೊಳ್ಳೆ ಜಾಸ್ತಿ ಇದನ್ನು ಬಿಡುತ್ತೆ. ಅದರ ಸಲುವಾಗಿ ಈ ಮಳೆಗಾಲದಲ್ಲಿ ಪ್ರಾರಂಭ ಆಗೋಕ್ಕಿಂತ ಮುಂಚೆನೇ ನಾವು ಅದನ್ನು ಲಾರ್ವಾ ಸಮೀಕ್ಷೆ ಅಂತ ಹೇಳ್ತೀವಿ. ಲಾರ್ವಾ ಸಮೀಕ್ಷೆ ಅಂತಂದರೆ ನಾವು ಈ ಲಾರ್ವಾಗಳು ಎಲ್ಲಿ ಆಗುತ್ತಪ್ಪ ಅಂತಂದರೆ, ಇದು ಮೇನ್ ಎಲ್ಲಿ ಲಾರ್ವಾ ಬೆಳೀತದೆ ಅಂತಂದರೆ ಈ ನೀರು ನಿಲ್ಲುವಂಥ ಜಾಗ. ಅದು ಗಟರ್ ನೀರು, ಬಹಳ ಕಲುಷಿತ ನೀರು ಒಳಗಡೆ ಬೆಳೆಯೋದಿಲ್ಲ. ಇದು ಸ್ವಚ್ಛವಾದಂಥ ನೀರು, ಮಳೆ ನೀರು ಏನು ಬೀಳ್ತದಲ್ಲ, ಅದು ಏನು ಶೇಖರಣೆ ಆದಾಗ ಒಂದು ಟೈರ್ ಚಿಪ್ ಟೈರ್ ಇರ್ಬೋದು, ಆಮೇಲೆ ತೆಂಗಿನ ಚಿಪ್ ಇರ್ಬೋದು, ಅಥವಾ ಹೂವಿನ ಕುಂಡು ಇರ್ಬೋದು, ಆಮೇಲೆ ಯಾವುದೇ ಒಂದು ಶೇಖರಣೆ ಮಾಡುವಂಥ ಓಪನ್ ಇರುವಂಥ ಶೇಖರಣೆ ಅಂತ ಒಂದು ಜಾಗಗಳಿರ್ಬೋದು, ಒಂದು ಯಾವುದೋ ಡ್ರಮ್ ಇರ್ಬೋದು, ಓಪನ್ ಇಟ್ಟಿವಿ ಅಂತಂದ್ರೆ ಅದರೊಳಗಡೆ ಬೆಳಿಬೋದು. ಇದು ಲಾರ್ವಾ ಒಂದು ಏನು ಬೆಳೀತದಲ್ಲ, ಆ ಲಾರ್ವಾ ಇದು ಆದಮೇಲೆ ಒಂದು ಏಳು ಒಂದು ಏಳರಿಂದ ಎಂಟು ದಿವಸದೊಳಗಡೆ ಅದು ವೈರಸ್ ಆಗಿ ಇದು ಆ, ಸೊಳ್ಳೆಯಾಗಿ ಬದಲಾವಣೆಯಾಗಿ ಇದು ಒಂದು ಕಡಿತದ. ಹಗಲು ಇದು ಜಾಸ್ತಿ ಕಡಿಯುವುದು ಹಗಲು ಹೊತ್ತಿನಲ್ಲಿ. ಈಡಿಸ್ ಈಜಿಪ್ಟೆ ಒಂದು ಸೊಳ್ಳೆ ಏನಿದೆಯಲ್ಲ, ಇದು ರಾತ್ರಿ ಕಡಿಯೋದಿಲ್ಲ, ಹಗಲು ಹೊತ್ತಿನಲ್ಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಐದು ಗಂಟೆ ಆದಮೇಲೆ ಏಳು ಗಂಟೆ ಒಳಗಡೆ ಈ ಒಂದು ಪೀರಿಯಡ್ ಒಳಗಡೆ ಜಾಸ್ತಿ ಇದು ಸೊಳ್ಳೆ ಕಚ್ಚುತ್ತೆ. ಆಮೇಲೆ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಜಾಸ್ತಿ, ಮಕ್ಕಳು ಮತ್ತು ವೃದ್ಧರು ಜಾಸ್ತಿ ಈ ಸಮಯದಲ್ಲಿ ಮಕ್ಕಳೋದ್ರಿಂದ ಮಲ್ ಮಲಗುವುದರಿಂದ ಹಲಗು ಹಗಲಲ್ಲಿ ಮಲಗುವುದರಿಂದ ಇದು ಜಾಸ್ತಿ ಕಚ್ಚುವಂಥ ಸಂಭವ ಇದೆ. ಆದ್ದರಿಂದ ಈ ಸೊಳ್ಳೆಗಳ ಉತ್ಪತ್ತಿ ಮತ್ತು ಲಾರ್ವಾ ಉತ್ಪತ್ತಿಗಳನ್ನು ನಾವು ಆದಷ್ಟು ತಡೆಗಟ್ಟಬೇಕು. ಅದರ ಸಲುವಾಗಿ ನಾವು ಮುಂಜಾಗ್ರತಾ ಆರೋಗ್ಯ ಇಲಾಖೆಯಲ್ಲಿ ಮತ್ತು ನಮ್ಮ ಎಲ್ಲ ಇಲಾಖೆಗಳ ಒಂದು ಸಹಯೋಗದಲ್ಲಿ ನಾವೇನು ಮಾಡ್ತಾ ಇದೀವಿ ಅಂದರೆ, ಪ್ರತಿ ವಾರ ಲಾರ್ವಾ ಸರ್ವೆ ಗ್ರಾಮೀಣ ಭಾಗದಲ್ಲಿ ಎರಡು ಟ- ಎರಡು ಸಲ ನಮ್ಮ ಆಶಾಗಳ ಕಡೆಯಿಂದ ನಾವು ಲಾರ್ವಾ ಸಮೀಕ್ಷೆ ಮಾಡ್ತೀವಿ. ಲಾರ್ವಾ ಸಮೀಕ್ಷೆ ಅಂದರೆ ಮನೆ ಮನೆಗೆ ನಮ್ಮ ಆಶಾಗಳು ಹೋಗಿ ಯಾವ ನೀರಿನ ತೊಟ್ಟಿಗಳದಾವ, ಯಾವ ಒಂದು ಜಾಗಗಳು ತೆಂಗಿನ ಇದನ್ನ ಇದ್ದು ಅಂತಂದರೆ, ಟೈರ್ ಏನಾದರೂ ಒಗೆದಿದ್ರೆ ಅಥವಾ ಏನಾದರೂ ಪ್ಲಾಸ್ಟಿಕ್ಗಳು ಇದ್ದು ಇಟ್ಟಿದ್ರೆ, ಅವ್ನು ಏನಾದರೂ ಅದರೊಳಗೆ ನೀರು ಸಂಗ್ರಹ ಆಗಿತ್ತಂದ್ರೆ ಅದು ಇಮಿಡಿಯೇಟ್ಲಿ ಅದನ್ನು ಖಾಲಿ ಮಾಡಿಸ್ಬೇಕು. ಅದು ತುರ್ತಾಗಿ ಖಾಲಿ ಮಾಡಿಸಿ ಅದನ್ನು ಸ್ವಚ್ಛ ಮಾಡಿಸಿ ಒಣಗಿಸಿ ಮತ್ತೆ ಇಡೋದು. ಆಮೇಲೆ ಯಾವುದಾದ್ರೂ ಸ್ಟೋರ್ ಮಾಡಿದ ನೀರಿದ್ರೆ ಅದರೊಳಗಡೆ ಅವ್ರಿಗೆ ನಾವು ಒಂದು ಬ್ಯಾಟ್ರಿ ಕೊಟ್ಟಿರ್ತೀವಿ, ಟಾರ್ಚ್ ಕೊಟ್ಟಿರ್ತೀವಿ. ಆಮೇಲೆ ಸಮೀಕ್ಷೆ ಮಾಡಲಿಕ್ಕೆ ಅವ್ರದ್ದು ಇದನ್ನು ಇಡಿ ಮಾಡಿರ್ತೀವಿ ನಾವು, ಎಲ್ಲಿ ಲಾರ್ವಾ ತಾಣಗಳದಾವ ಅಂತ. ಅವ್ರು ಅಲ್ಲಿ ಮನೆಗೆ ಹೋದಾಗ ಅಲ್ಲಿ ಲಾರ್ವಾ ಏನಾದರೂ ಕಂಡು ಬಂದರೆ ಇಮಿಡಿಯೇಟ್ಲಿ ಅದನ್ನು ಖಾಲಿ ಮಾಡಿ ಡ್ರೈ ಮಾಡಿ ಇಡಲಿಕ್ಕೆ ಹೇಳ್ತಾರೆ. ಆ ರೀತಿ ನಾವು ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿ ಎರಡು ಸಲ ವಾರಕ್ಕೆ ಮತ್ತು ಅರ್ಬನ್ನಲ್ಲಿ ನಮ್ಮ ಇಲ್ಲ ಅರ್ಬನ್ ಏರಿಯಾದೊಳಗೆ ನಾವು ಆ ಜಮಖಂಡಿ, ರಬಕಬನಟ್ಟಿ, ತೇರದಾಳದಲ್ಲಿ ಪ್ರತಿ ವಾರ ನಾವು ಏನು ಮಾಡ್ತೀವಿ, ನಮ್ಮ ಪೆರಿಫೆರಿಯಿಂದ ನಮ್ಮ ಈ ಗ್ರಾಮೀಣ ಭಾಗದಿಂದ ಎಲ್ಲ ಸಿಬ್ಬಂದಿನ ಕರೆದುಕೊಂಡು ಇಲ್ಲಿ ಲಾರ್ವಾ ಸಮೀಕ್ಷೆಯನ್ನು ಮಾಡ್ತಾ ಇದ್ವಿ. ಇದು ನಾವು ಕಳೆದ ಮೇ ತಿಂಗಳಿಂದನ ಪ್ರಾರಂಭ ಮಾಡಿದ್ರಿಂದ ಈ ಲಾರ್ವಾದ ಉತ್ಪತ್ತಿ ಬಹಳ ಈಗ ಜಮಖಂಡಿ ತಾಲೂಕು ಒಳಗಡೆ ಆಲ್ಮೋಸ್ಟ್ ಬಹಳ ಕಡಿಮೆ ಇದೆ. ಎಲ್ಲಿ ಲಾರ್ವಾಗಳು ಬಹಳ ಜಾಸ್ತಿ ಸಿಗ್ತಾ ಇಲ್ಲ. ಆದಷ್ಟು ನಾವು ಎಲ್ಲ ಕಡೆ ಸಿಗ್ತಾ ಇದ್ದಲ್ಲಿ ಎಲ್ಲನೂ ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ಕಾರ್ಯ ಮಾಡ್ತದೆ. ಎಲ್ಲಿ ಕಂಡು ಬರ್ತಾವಲ್ಲ ಅದಕ್ಕೆ ನಾವು ಲಾರ್ವಾ ಕಂಡು ಬಂದಲ್ಲಿ ಅಲ್ಲಿ ಟೆಮಿಫಾಸ್ ಅಂತ ಒಂದು ಔಷಧಿ ಇದೆ, ಅದನ್ನು ಹಾಕ್ಲಿಕ್ಕೆ ಹೇಳ್ತೀವಿ. ಅದರೊಳಗಡೆ ಕಂಟೈನರ್ಸ್ ಒಳಗಡೆ ಅದು ಹಾಕಿದ ಮೇಲೆ ಇಮಿಡಿಯೇಟ್ಲಿ ಅದು ಲಾರ್ವಾ ಸತ್ತು ಹೋಗುತ್ತೆ. ಸೊ ಈ ರೀತಿ ನಾವು ಅದನ್ನು ಕಾರ್ಯವನ್ನು ಕೈಗೊಳ್ತಾ ಇದ್ದೀವಿ. ಆಮೇಲೆ ಅದೇ ರೀತಿ ನಾವು ಗ್ರಾಮೀಣ ಭಾಗದೊಳಗಡೆ ಕೆಲವೊಂದು ಕಡೆ ಟೆಮಿಫಾಸ್ ಸಾಲ್ಯೂಷನ್ ಆಗಲಿ, ಆಮೇಲೆ ಮೆರ ಮೆಲಥಿಯನ್ ಡಸ್ಟಿಂಗ್ ಪೌಡರ್ ಸಿಂಪರಣೆ ಮಾಡೋದಾಗಲಿ, ಆಮೇಲೆ ಅದನ್ನು ಕ್ಲೀನ್ ಮಾಡಿಸೋದಾಗಲಿ, ಈಗ ಎಲ್ಲಾದ್ರೂ ನೀರು ನಿಂತಿದ್ರೆ ನಾವು ಗ್ರಾಮೀಣ ಪಂಚಾಯತಿಗೆ ಬರೋದು, ಆಮೇಲೆ ಈ ಕಡೆ ನಮ್ಮ ನಗರಸಭೆಗೆ ಬರೋದು, ನಾವು ಅದನ್ನು ಲೆಟರ್ನು ಈಗಾಗಲೇ ಸಾಕಷ್ಟು ಸಲ ನಾವು ಅದನ್ನು ಲೆಟರ್ ಬರೆದು ಎಲ್ಲರಿಗೂ ತಿಳಿಸಿದ್ದೀವಿ. ನಮ್ಮ ಆಡ ವೈದ್ಯಾಧಿಕಾರಿಗಳಿಗೂ ಆಯಿತು, ನಗರಸಭೆಗೂ ಆಯಿತು, ಆಮೇಲೆ ಪಂಚಾಯತಿಗಳಿಗೂ ನಾವು ಲೆಟರ್ ಬರೆದು ಈ ಮುಂಜಾಗ್ರತಾ ಕ್ರಮಗಳು ಏನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆಲ್ಲ ನಾವು ತಿಳಿ ಇದನ್ನು ಲೆಟರ್ ಮುಖಾಂತರ ತಿಳಿಸಿದ್ದೀವಿ. ಅದೇ ರೀತಿ ಡಂಗರನ್ನು ಕೆಲವೊಂದು ಹಳ್ಳಿಗಳೊಳಗೆ ಸಾರಿದ್ದೀವಿ. ಆಮೇಲೆ ಅದೇ ರೀತಿ ಮುಂಜಾಗ್ರತಾ ಕ್ರಮವಾಗಿ ನಮ್ಮ ಈ ಸ್ವಚ್ಛ ಭಾರತ ಇದರೊಳಗಡೆ ಏನು ವೆಹಿಕಲ್ಸ್ ಇದಾವಲ್ಲ, ಆ ವೆಹಿಕಲ್ಸ್ ಒಳಗಡೆ ನಾವು ಅದನ್ನು ಜಿಂಗಲನ್ನು ಹಾಕಿ ಅದನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಈ ರೀತಿ ತಡೆಗಟ್ಟಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಆರೋಗ್ಯ ಇಲಾಖೆ ಮತ್ತು ನಮ್ಮ ಎಲ್ಲ ನಮ್ಮ ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ ಎಲ್ಲ ಒಂದು ಸಹಯೋಗದಲ್ಲಿ ನಾವು ಅದನ್ನು ನಮ್ಮ ಮಾನ್ಯ ಎ ಸಿ ಸಾಹೇಬರು ಮತ್ತು ತಹಶೀಲ್ದಾರ್ ಅವರು, ಆಮೇಲೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಲ್ಲರ ಒಂದು ಸಹಯೋಗದೊಳಗೆ ನಾವು ಇದನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಈಗ ಆದಷ್ಟು ನಮ್ಮಲ್ಲಿ ಜಮಖಂಡಿದೊಳಗೆ ಯಾವುದೂ ಕೇಸು ಖಚಿತವಾಗಿ ಒಂದು ನಾಲ್ಕೇ ಕೇಸುಗಳು ಬಂದಿದ್ದು, ಇನ್ನೂ ಯಾವುದೇ ಕೇಸುಗಳು ಬಂದಿಲ್ಲ ಮತ್ತು ಯಾವುದು ಡೆತ್ನೂ ಆಗಿಲ್ಲ, ಯಾವುದೇ ಕೇಸ್ ಡೆತ್ ಆಗಿಲ್ಲ, ಯಾವುದೇ ಸೀರಿಯಸ್ ಕೇಸ್ ಆಗಿಲ್ಲ. ಇದರೊಳಗಡೆ ಮೇನ್ ಡೆತ್ ಆಗಲಿಕ್ಕೆ ಕಾರಣ ಅಂದರೆ ಡೆಂಗ್ಯೂದೊಳಗಡೆ ಪ್ಲೇಟ್ಲೆಟ್ಗಳು ಕಡಿಮೆ ಆಗೋದು. ಪ್ಲೇಟ್ಲೆಟ್ ಕಡಿಮೆ ಆಗೋದ್ರಿಂದ ಇದ್ರೊಳಗೆ ಡೆತ್ ಆಗುತ್ತೆ. ಸೊ ಅದಕ್ಕೆ ಲಕ್ಷಣಗಳಿಗೆ ಕಮ್ಮಿ ಕ ಇದರ ಲಕ್ಷಣಗಳು ಡೆಂಗ್ಯೂ ಜ್ವರದ ಲಕ್ಷಣಗಳು ಅಂತಂದರೆ ತೀವ್ರತರವಾದ ಜ್ವರ ಬರುತ್ತೆ. ತೀವ್ರತರದ ಜ್ವರದ ಜೊತೆಗೆ ತಲೆನೋವು, ಸಿವಿಯರ್ ಹೆಡೇಕ್, ಹೆಡೇಕ್ ಭಾಳ ಇರುತ್ತೆ ಇದ್ರೊಳಗೆ, ತೀವ್ರ ಹೆಡೇಕ್ ಭಾಳ ಇರುತ್ತೆ. ಆಮೇಲೆ ಕೀಲು ನೋವು ಇರುತ್ತೆ, ಆಮೇಲೆ ವೊಮಿಟಿಂಗ್, ವಾಂತಿ ಆಗುವಂತೆ ವಾಂತಿ ಆಗೋದು. ಆಮೇಲೆ ಅದರೊಳಗೆ ತದ್ದುಗಳು ಇರ್ತವೆ. ತದ್ದುಗಳು ಅಂದರೆ ಅದ್ರದ್ದು ಸ್ಪೆಸಿಫಿಕ್ ಕೆಂಪು ಕೆಂಪನು ಗುಳ್ಳೆಗಳು ಇರ್ತಾವೆ. ಇದನ್ನು ಯಾವ ರೀತಿ ಅದು ಇದನ್ನ ಲಕ್ಷಣಗಳು ಯಾರಾಗಾದ್ರೂ ಇದ್ದರೆ ಇಮಿಡಿಯೇಟ್ಲಿ ನೀವು ವೈದ್ಯರಿಗೆ ತೋರಿಸ್ಬೇಕು. ಯಾರೂ ತಮ್ಮ ತಮ್ಮ ಒಳಗಡೆ ಮನೆಯಲ್ಲಿ ಕುತ್ಕೊಂಡು ಇದನ್ನು ಟ್ರೀಟ್ಮೆಂಟ್ ತಗೊಳ್ಳೋದು, ಟ್ಯಾಬ್ಲೆಟ್ಸ್ ತಗೊಳ್ಳೋದು ಮಾಡಬಾರ್ದು. ಯಾಕಂದರೆ ಇದ್ರದ ಇನ್ವೆಸ್ಟಿಗೇಷನ್ ಆಗಬೇಕು ಇಮಿಡಿಯೇಟ್ಲಿ. ಇದು ಒಂದು ಎರಡು ದಿವಸದೊಳಗೆ ಜ್ವರ ಕಡಿಮೆ ಆಗ್ಲಿಕ್ಕಂದ್ರೆ ನಾವು ಇದನ್ನು ಪರೀಕ್ಷೆಗೊಳಪಡಿಸಿ ಪ್ಲೇಟ್ಲೆಟ್ ಕೌಂಟ್ಗಳನ್ನು ನೋಡಬೇಕಾಗತ್ತೆ. ಪ್ಲೇಟ್ಲೆಟ್ ಕೌಂಟ್ ಲೆಸ್ ದೆನ್ ಒಂದು ಲಕ್ಷಕ್ಕಿಂತ ಕಡಿಮೆ ಬರಾಕತ್ತು ಅಂದ್ರೆ ಇದಕ್ಕೆ ಇದು ಡೆಂಗ್ಯೂ ಉಲ್ಬಣ ಆಗ್ತಾ ಇದೆ. ಮತ್ತು ಡೆಂಗ್ಯೂ ಇದು ಡೆಂಗ್ಯೂ ಆಮೇಲೆ ಜಾಸ್ತಿಯಾಗಿ ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತ ಆಗುತ್ತೆ, ಅದಕ್ಕೆ ಡೆಂಗ್ಯೂ ಹಿಮೋರೋಜಿಕ್ ಸಿಂಡ್ರೋಮ್ ಅಂತ ಆಗುತ್ತೆ. ಅದರಿಂದ ರಕ್ತಸ್ರಾವ ಆಗುತ್ತೆ. ಅದಕ್ಕೆ ರಕ್ತಸ್ರಾವದಿಂದ ಇಮಿಡಿಯೇಟ್ಲಿ ಸಾವಾಗಿ ಹೈಪೋಟೆನ್ಷನ್ ಆಗಿ ಅದು ಬಿ ಪಿ ಕಡಿಮೆಯಾಗಿ ಡೆತ್ ಆಗುವಂಥ ಚಾನ್ಸಸ್ ಭಾಳ ಇದೆ. ಅದರ ಸಲುವಾಗಿ ಇದನ್ನು ಯಾರೂ ಮ- ಆ, ಆ, ನಿರ್ಲಕ್ಷ್ಯ ಮಾಡದೆ ಯಾರಿಗೂ ವೈದ್ಯರಿಗೆ, ತಮ್ಮ ಸಮೀಪದ ವೈದ್ಯರಿಗೆ ತೋರಿಸಬೇಕು. ಇಮಿಡಿಯೇಟ್ಲಿ ಜ್ವರ ಬಂದಾಗ, ಸ್ನಾಯು ರೋಗ ಇದ್ದಾಗ, ಎರಡು ದಿವಸ ತನಕ ಜ್ವರ ಕಡಿಮೆ ಆಗದಿದ್ದಾಗ ಇದನ್ನು ತಾವು ಒಂದು ಆ, ಜಾಸ್ತಿ ಇದು ಪರಿಗಣಿಸಿ ತಮ್ಮ ವೈದ್ಯರ ಹತ್ರ ಚಿಕಿತ್ಸೆ ಪಡಿಬೇಕಂತ ನಾ ಎಲ್ಲರ ಮೂಲಕ ಈಗ ಕೋರುತ್ತೇನೆ.